ಇನ್ನು ಪಲ್ಲಕ್ಕಿ ಸಿನಿಮಾದಲ್ಲಿ ಅಭಿನಯಿಸಿ ಸಾಕಷ್ಟು ಹೆಸರು ಮಾಡಿದಂಥ ಅದ್ಭುತವಾದಂಥ ಕಲಾವಿದೆ ಅಂತಲೇ ಕೂಡ ಹೇಳ್ಬೋದು ರಮಣಿತಾ ಚೌಧರಿ ಅವರು. ಇನ್ನು ಪಲ್ಲಕ್ಕಿ ಸಿನಿಮಾದಲ್ಲಿ ತುಂಬಾ ಓಮ್ಲಿ ಪಾತ್ರವನ್ನು ಮಾಡಿದರು. ಅಥವಾ ಅದರ ನಂತರ ಪಯಣ ಕೂಡ ಮಾಡಿದ್ರು. ಪಯಣದಲ್ಲಿ ಸಾಂಗ್ ಕೂಡ ಹಿಟ್ಟಾಯಿತು. ಆದರೆ ಅಷ್ಟಾಗಿ ಸಿನಿಮಾ ಏನು ಹಿಟ್ ಕಾಣಲಿಲ್ಲ ಅಂತಲೂ ಕೂಡ ಹೇಳ್ಬೋದು. ಆದರೆ ಅದರಲ್ಲಿ ಒಳ್ಳೆಯ ಅವಕಾಶಗಳು ಕೂಡ ಒದಗಿ ಬಂತು. ಇದೇ ಸಂದರ್ಭದಲ್ಲಿ ಅವರು ಕಂಪ್ಲೀಟಾಗಿ ಚಿತ್ರರಂಗದಿಂದ ಸಡನ್ನಾಗಿ ದೂರ ಆದರು. 2006ರಿಂದ ಕಂಪ್ಲೀಟಾಗಿ ಚಿತ್ರರಂಗದ ದೂರ ಆಗಿದ್ರು. ಬರೋಬ್ಬರಿ 20 ವರ್ಷಗಳಾಗಿ ಹೋಯಿತು. ಆದರೆ ನೀವು ನೋಡಿರ್ಬೋದು, ತೆಲುಗು ಮತ್ತು ತಮಿಳಿನಲ್ಲಿ ರಮಣಿತಾ ಚೌಧರಿ ಅವ್ರನ್ನ ಇತ್ತೀಚೆಗೆ ನೋಡಿರ್ತೀರ ಮತ್ತು ಸೋಷಿಯಲ್ ಮೀಡಿಯಾಗಳ ಖಾತೆಯಲ್ಲಿ ನೋಡಿರ್ತೀರ. ಆದರೆ ಸಾಕಷ್ಟು ಹಸಿ ಬಿಸಿ ದೃಶ್ಯಗಳಲ್ಲೆಲ್ಲ ತಮಿಳು ಮತ್ತು ತೆಲುಗಿನಲ್ಲಿ ಕಾಣಿಸ್ಕೊಂಡ್ರು. ಆದರೆ ಕನ್ನಡದಲ್ಲಿ ಅಂಥ ದೃಶ್ಯಗಳಲ್ಲಿ ಕಾಣಿಸ್ಕೊಳ್ಳಿಲ್ಲ. ಆದರೆ ಕನ್ನಡ ಸಿನಿಮಾದಲ್ಲಿ ಅವಕಾಶಗಳು ಅಷ್ಟಾಗಿ ಅವ್ರು ಸಿಗಲಿಲ್ಲ ಅಂತಲೂ ಕೂಡ ಹೇಳಲಾಗುತ್ತೆ. ಅವರಿಗೆ ಪಯಣ ಸಿನಿಮಾ ಸೋತಿದ್ದೇ ಸೋತಿದ್ದು. ಒಂದು ಎರಡು ಮೂರು ಸಿನಿಮಾ ಬಂದು ಅವಕಾಶಗಳು ಬಟ್ ಮಾಡಿದ್ರು, ಅದು ಸಿನಿಮಾ ಹೇಳೋಕ್ಕೆ ಹೆಸರಿಲ್ದಂಗೆ ಹೋಗ್ಬಿಡ್ತು. ಇದೇ ಕಾರಣದಿಂದಾಗಿ ರಮಣಿತಾ ಚೌಧರಿ ಅವರು ಕಂಪ್ಲೀಟಾಗಿ ಕನ್ನಡ ಚಿತ್ರರಂಗ ತೋರಿದ್ರು. ಈ ಮೂಲಕ ಕನ್ನಡ ಚಿತ್ರರಂಗದಿಂದ ನಮ್ಮ ರಮಣಿತಾ ಚೌಧರಿ ಅವರು ಇನ್ನಿಲ್ಲವಾದರು ಅಥವಾ ಕೇವಲ ನೆನಪಾಗಿ ಮಾತ್ರನೇ ಉಳ್ಕೊಂಡಿದ್ದಾರೆ ಅಂತಲೂ ಸಹ ಇಲ್ಲಿ ನಾವು ಹೇಳ್ಬೋದು ಸ್ನೇಹಿತರೆ. ಯಾಕೆಂದರೆ ಅತಿ ದೊಡ್ಡ ಕಲಾವಿದೆಯಾಗಿ ಹೆಸರು ಮಾಡಿರುವಂಥ ದೊಡ್ಡ ನಟಿ ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು. ಇಂಥ ಅತಿ ದೊಡ್ಡ ಕಲಾವಿದೆ ನಟಿ ಇನ್ನಿಲ್ಲ ಅನ್ನೋದು ನಿಜಕ್ಕೂ ಕೂಡ ಇದೊಂದು ರೀತಿಲಿ ಆಘಾತದ ಸುದ್ದಿ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಹೌದು, ಯಾಕೆಂದರೆ ಚಿತ್ರರಂಗದಲ್ಲಿ ಸಾಕಷ್ಟು ಹೆಸರು ಮಾಡಬೇಕಂತ ಕನಸುಗಳನ್ನ ಹೊತ್ಕೊಂಡಿದ್ದಾರೆ.